ಓಕೆ, ನಿಮ್ಗೆ ಗೊತ್ತಾ ಗೊತ್ತಿಲ್ವಾ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಗೊತ್ತು, ದರ್ಶನ್ ಸರ್ ಜೊತೆ ಸಿನಿಮಾ ಫಸ್ಟ್ ಎಂಟ್ರಿ ಕೊಟ್ಟಿರೋ ಎಲ್ಲರೂ ಕೂಡ ಆರವರು.
ಓ, ಹೌದಾ?
ಓಕೆನಾ? ಹಾ.
ಓಕೆ.
ರಮ್ಯಾ, ರಕ್ಷಿತಾ.
ಓ.
ಓಕೆನಾ?
ಓಕೆ.
ಸೊ ಎಂಟ್ರಿ ಕೊಟ್ಟು ಆ ಸಿನಿಮಾ, ಆ ಫಸ್ಟ್ ಸಿನಿಮಾ ಅವ್ರದ್ದು ಹಿಟ್ ಆಗುತ್ತೆ, ಸೂಪರ್ ಹಿಟ್ ಆಗುತ್ತೆ ಆರು. So next Rachana Rai.
<laughs> Okay, ದೊಡ್ಡ ಮಾತು, ಖುಷಿ ಆಗತ್ತೆ.
ಇದೊಂದು ಹಿಸ್ಟ್ರಿ.
ಯಾ, ಮೇ ಬಿ ಖುಷಿ ಆಗತ್ತೆ. ಜನ ಕೂಡ ಅದನ್ನ ಹೇಳಿದಾಗ ಖುಷಿ ಆಗತ್ತೆ ನನಗೆ. ಅದು ಭಾರ ಕೂಡ, ತೂಕ ಕೂಡ ಹೆಚ್ಚೆ, ಆ ರೆಸ್ಪಾನ್ಸಿಬಿಲಿಟಿ ಕೂಡ ಹೆಚ್ಚೆ. ಸಿ, ಅವರೆಲ್ಲ ಲೆಜೆಂಡ್ರಿ ಆಕ್ಟ್ರೆಸ್, ಅವರೆಲ್ಲ ಪ್ರೂವ್ ಮಾಡ್ಕೊಂಡಿದ್ದಾರೆ ಅವ್ರದ್ದೇನು ಅಂದ್ರೆ ಜನರಿಗೆ ಆಲ್ರೆಡಿ ಅವರು ತೋರ್ಸ್ಕೊಟ್ಟಿದ್ದಾರೆ ಅವ್ರದ್ದು ಟ್ಯಾಲೆಂಟ್ ಏನು, ಹೆಂಗೆ ಜನರು ಅವ್ರನ್ನ ಮೆಚ್ಕೊಂಡಾಗಿದೆ. ನಾನು ಇನ್ನ ಅಂಬೆಗಾಲಿಡ್ತಿರೋಳು, ಜಸ್ಟ್ ಎಂಟ್ರಿ ಆಗ್ತಾ ಇದ್ದೀನಿ. ಬಟ್ ಖುಷಿ ಆಗತ್ತೆ ಅವ್ರ ಜೊತೆ ಕಂಪೇರ್ ಮಾಡಿದಾಗ, ಅಥವಾ there is no comparison of course, ಅವ್ರ ಜೊತೆ ಹಾಕಿದಾಗ ನನ್ನ ಖುಷಿ ಆಗತ್ತೆ.
ತೂಕ ಅಂತ ಒಂದು ಮಾತು ಹೇಳಿದ್ರಿ.
ಯಾ.
ಫಸ್ಟ್ ಸಿನಿಮಾ, ಸಾಮಾನ್ಯವಾಗಿ ಫಸ್ಟ್ ಸಿನಿಮಾ ಅಂದಾಗ ತೂಕ ಇರಲ್ಲ. ನಿಮಗೆ ತುಂಬಾ ತೂಕ ಇದೆ, ತುಂಬಾ ಭಾರ ಇದೆ.
ಹೌದು.
ಸೊ ಆ ಭಾರನ ಹೇಗೆ ಚಾಲೆಂಜ್ ಆಗಿ ತಗೊಂಡು ಮಾಡ್ತಾ ಇದ್ದೀರಾ? Because ಒಬ್ರು super star, super hero cinema ಅಂತ ಅಂದಾಗ ಸ್ಟಾರ್ ಹೀರೋಗಳ ಮೇಲೆ ಹೋಗುತ್ತೆ, ಹೀರೋಯಿನ್ಸ್ ಮೇಲೆ ಹೋಗಲ್ಲ. ಎಲ್ಲೋ ಒಂದೆರಡು ಇಂಟರ್ವ್ಯೂಗೆ ಬರ್ತಾರೆ, ಸೊ ಮೂವಿ ರಿಲೀಸಿಗೆ ಬರ್ತಾರೆ ಎಲ್ಲ, ಬಟ್ ಎಲ್ಲರೂ ಕಾನ್ಸಂಟ್ರೇಟ್ ಮಾಡೋದು ಹೀರೋ, ಸ್ಟಾರ್ ಹೀರೋ ಅಂತ. ಬಟ್ ಸ್ಟಾರ್ ಹೀರೋ ಸಿನಿಮಾ ಆದ್ರೆ ಹೀರೋಯಿನ್ನು
<laughs> ಹೌದು.
ಹೀರೋಯಿನ್ ಕೈಯಲ್ಲಿದೆ.
ಹೌದು.
ಸೊ ಅದನ್ನ ಹೇಗ್ ನಡೆಸ್ಕೊಂಡು ಹೋಗ್ತೀರಾ? ಎಷ್ಟು ಭಾರ ಇದೆ, ಎಷ್ಟು ಚಾಲೆಂಜ್ ಆಗಿ ತಗೊಂತೀರಾ?
ಖಂಡಿತವಾಗ್ಲೂ. ಸಿ, ದರ್ಶನ್ ಸರ್ ಸಿನಿಮಾ ಅಂದ ತಕ್ಷಣನೇ ಮನೆ ಮನೆಗೆ ರೀಚ್.